ಕಲಬುರಗಿ ಜಿಲ್ಲೆಯಲ್ಲಿ ಭೀಮಾ ಜೊತೆ ಕಾಗಿನಾ ನದಿಯ ಆರ್ಭಟ ಸಹ ಬಲು ಜೋರಾಗಿದೆ. ಶಹಬಾದ್ ಇಂಗಳಗಿ ಮಧ್ಯದಲ್ಲಿರುವ ಸದ್ಗುರು ವಿಶ್ವರಾಧ್ಯ ತಪೋವನ ಮಠ ಸಂಪೂರ್ಣ ಜಲಾವೃತಗೊಂಡಿದೆ. ಮಠಕ್ಕೆ ಕಾಗಿನಾ ನದಿ ನೀರು ನುಗ್ಗಿದೆ. ಪ್ರವಾಹದಲ್ಲಿ ಸಿಲುಕಿದ ಪೀಠಾಧಿಪತಿ ಶ್ರೀ ಶೇಖರಪ್ಪ ಅವರನ್ನು ಗ್ರಾಮಸ್ಥರು ರಕ್ಷಿಸಿದ್ದಾರೆ. ನೀರಿನ ಪ್ರಮಾಣ ನೋಡಿ ತಕ್ಷಣವೇ ಅಪಾಯ ಅರಿತ ಗ್ರಾಮಸ್ಥರು ಮಠದಲ್ಲಿ ಸಿಲುಕಿದ್ದ ಶ್ರೀ ಶೇಖರಪ್ಪ ಅವರನ್ನು ರಕ್ಷಿಸಿ ಪ್ಲಾಸ್ಟಿಕ್ ಡ್ರಮ್ಗಳನ್ನೇ ದೋಣಿಗಳನ್ನಾಗಿ ಮಾಡಿ ಅದರ ಮೇಲೆ ಶ್ರೀ ಶೇಖರಪ್ಪ ಅವರನ್ನು ಕೂಡಿಸಿಕೊಂಡು ಗ್ರಾಮಸ್ಥರು ಊರಿಗೆ ಕರೆತಂದಿದ್ದಾರೆ.